ನಮಸ್ಕಾರ. ಇಲ್ಲಿ ನೋಡ್ರಿ, ಸೊಣ್ಣಪ್ಪನಹಟ್ಟಿ ಹತ್ರ ಬಸವಣ್ಣನ ಜಾತ್ರೆಗೆ ಬಂದಿದ್ರೆ ಪ್ರಸಾದ ಕೊಟ್ಟರು, ಮಧ್ಯಾಹ್ನ ಊಟ ಮಾಡಿದ್ದ ತಿಂತಾ ಇದ್ದೀನಿ.
ಹಂಗೆ ಜಾತ್ರೆ
ನೀವು ಯಾರಾದ್ರೂ ಇದ್ರೆ ಬನ್ರಿ ತಿನ್ನೋ ಜೊತೆನ. ಹಂಗೆ ಜಾತ್ರೆ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರ್ರಿ.
ನೋಡಿ, ಇವ್ರ ಜಾತ್ರೆನಾಗೆಲ್ಲ ಮಜ್ಜಿಗೆ ಕುಡಿದ್ರೆ ಗಂಟ್ಲು ರಾಸ್ಕೊಂಡ್ಬಿಡ್ತದಂತೆ. ನಾನು ನಾನು ಮಾತ್ರ ಕುಡಿತಾನೆ ಇರ್ತೀನಿ.
ಸ್ನೇಹಿತರೆ, ಜಾತ್ರೆ ಅಂತ ಬಂದ್ಬಿಟ್ಟು ಬರೀ ಹಂಗೆ ಹೋಗೋದ್ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಯಾವ್ದೋ ಒಂದು ಗೇಮ್ ಆಡೋಣ ಅಂತ ಬಂದ್ರೆ ಇಪ್ಪತ್ತು ರೂಪಾಯಿಗ ಐದಂತೆ. ಇದ್ರಲ್ಲಿ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಐತೆ, ಐನೂರು ರೂಪಾಯಿ ಇಲ್ಲ. ಪಾರ್ಲೆಜಿ ಬಿಸ್ಕೊತ ಐತೆ. ನೋಡೋಣ, ಯಾವ್ದಕ್ಕಾದ್ರೂ ಬಿದ್ರೆ ಹಬ್ಬ, ಇಲ್ಲ ಅಂತ ಹೇಳಿದ್ರೆ ಚಿಕ್ಕ ಮುಚ್ಕೊಂಡ್ ಕಾಸು ಕೊಟ್ಬಿಟ್ಟು ಹೋಗ್ತಾ ಇರ್ಬೇಕು ಅಷ್ಟೇ. ನೋಡ್ರಿ, ಧೈರ್ಯ ಮಾಡಿ ಹಾಕ್ತಾ ಇದೀನಿ, ಬಿದ್ದಿಲ್ಲ ಅಂತೆ. ಪಾರ್ಲೆಜಿ ಬಿಸ್ಕೆಟ್ ಬಿದ್ದೋಗ್ಬಿಡ್ತು.
ಇದನ್ನ ತಗೊಂಬಂದಿದ್ದು ಎಲ್ಲಿಂದ ಅಣ್ಣ ನೀವು? ಮೈಸೂರಿಂದ. ಎಷ್ಟು ಕೊಟ್ಟು ತಗೊಂಬಂದ್ರಿ? ಎಷ್ಟು ದಿನ ಆಯಿತು?
ಇದು ನಾವು ಒಂದು ಎಪ್ಪತ್ತು.
ಒಂದು ಎಪ್ಪತ್ತು. ಎಷ್ಟು ಎಷ್ಟು ಇದ್ದೀರಣ್ಣ?
ನಾವು ಒಂದು ಇಪ್ಪತ್ತೈದು ತಗೊಂಬಂದಿದ್ರೆ.
ಒಂದು ಇಪ್ಪತ್ತೈದು.
ಇವಾಗ ಒಂದು ಅರವತ್ತು ಕೊಟ್ರಿ.
ಒಂದು ಈಗ ಮುಗ್ದಿ ಮುಗ್ದಾಯ್ತಾ ಸ್ನೇಹಿತರೆ ನೋಡು, ಜೈ ಹಳ್ಳಿಕಾರ್.
ಬೆಲೆ ಮುಗ್ದೈತೆ, ಮುಗ್ದಾಯ್ತು.
ಇದಕ್ಕೆ ಫೋನ್ ಕಟ್ಬಿಟ್ಟು ಮೇಲೆ ಬಿಡೋಣ, ಇದೆಲ್ಲ ನೋಡ್ಕೊಂಡು ಅನ್ಕೊಂಡೆ. ನನ್ನ ಹತ್ರ ಡ್ರೋನ್ ಇಲ್ಲ. ಆಮೇಲೆ ಕೇಳಿದ್ರೆ ಇದು ಆರಲ್ಲ ಅನ್ಬಿಟ್ಟು ಅದಕ್ಕೆ ವಾಪಸ್ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಹುಡುಕ್ಬೇಕು. ಇವೆಲ್ಲ ಆಟ ಸಾಮಾನುಗಳಾದ್ರೆ ಇಲ್ಲಿ ನೋಡಿ, ಪಾತ್ರೆ ಸಾಮಾನುಗಳು ನೋಡ್ರಿ. ಇಲ್ಲಿ ಆಟ ಸಾಮಾನು ಆಯ್ತು, ಪಾತ್ರೆ ಸಾಮಾನುಗಳು. ಇಲ್ಲೆಲ್ಲ ಲೇಡೀಸ್ ಅವರು ತುಂಬಾನೇ ಪರ್ಚೇಸ್ ಮಾಡ್ತಿದ್ದಾರೆ ಈ ಕಡೆ.
ಅಣ್ಣ ನಮಸ್ಕಾರ. ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀರಿ ಪ್ರಸಾದ ವಿನಿಯೋಗ?
ನಾವು ಐದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐದು ವರ್ಷದಿಂದ ಪ್ರತಿ ವರ್ಷನೂ ಇದ್ದೇ ಇರುತ್ತೆ.
ಹಾಂ, ಪ್ರತಿ ವರ್ಷ ಇದೇ ನಮ್ಮ ಅಂಗಡಿ.
ಹಾಂ, ನಿಮ್ಮ ಅಂಗಡಿಯಲ್ಲಿ ನೀವು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಾ.
ಇಲ್ಲಿ ನಾವು ವರ್ಷ ವರ್ಷ ಮಾಡ್ತೀವಿ.
ತುಂಬಾ ಒಳ್ಳೆ ವಿಚಾರ ಅಣ್ಣ ಇದು. ಯಾಕಂತ ಹೇಳಿದ್ರೆ ತುಂಬ ಜನ ಜಾತ್ರೆಗೆ ಬಂದಿರ್ತಾರೆ, ಹೋಟ್ಲುಗಳು ಅಷ್ಟೊಂದು ಇರಲ್ಲ, ಹಾಂ ಇರಲ್ಲ.
ಹಾಂ, ಈ ಕಡೆ ಹೋಟ್ಲೇ ಇಲ್ಲ.
ಇದು ತುಂಬ ಹಸ್ಕೊಂಡು ಮನೆಗೆ ಹೋಗ್ತಾರೆ. ನೀವೊಂದು ಸಮ ಸೇವೆ ಥರ ಮಾಡ್ತಾ ಇದ್ದೀರಾ. ದೇವ್ರು ನಿಮಗೆ ಬಸವೇಶ್ವರನ ಒಳ್ಳೇದು ಮಾಡಲಿ ಅಣ್ಣ. ನಾವು ಯೂಟ್ಯೂಬಲ್ಲಿ ಹಾಕೋತೀರಿ, ಏನು ಪರವಾಗಿಲ್ವಾ? Okay, thank you. ಅಲ್ಲ ಅದಕ್ಕೆ
ಹಂಗೆ.
ನಮಸ್ಕಾರ. ಇಲ್ಲಿ ನೋಡ್ರಿ, ಸೊಣ್ಣಪ್ಪನಹಟ್ಟಿ ಹತ್ರ ಬಸವಣ್ಣನ ಜಾತ್ರೆಗೆ ಬಂದಿದ್ರೆ ಪ್ರಸಾದ ಕೊಟ್ಟರು, ಮಧ್ಯಾಹ್ನ ಊಟ ಮಾಡಿದ್ದ ತಿಂತಾ ಇದ್ದೀನಿ.
ಹಂಗೆ ಜಾತ್ರೆ
ನೀವು ಯಾರಾದ್ರೂ ಇದ್ರೆ ಬನ್ರಿ ತಿನ್ನೋ ಜೊತೆನ. ಹಂಗೆ ಜಾತ್ರೆ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರ್ರಿ.
ನೋಡ್ರಿ, ಇದು ಬಂದು ಶ್ರೀ ಬೈಲು ಬಸವೇಶ್ವರ ಸ್ವಾಮಿ ಮತ್ತೆ ಚಂದ್ರಮೌಳೇಶ್ವರ ಸ್ವಾಮಿ ಭಾರಿ ದನಗಳ ಜಾತ್ರೆ. ಇಲ್ಲಿ ಬೋರ್ಡ್ ನೋಡ್ತಿರ್ಬೋದು. ಬಿಸಿಲಾಗ ನನಗೆ ಕಾಣಿಸ್ತಾ ಐತೆ, ನಿಮ್ಗೆ ಕಾಣಿಸ್ತಾ ಐತೆ ಎಲ್ಲೋ ಗೊತ್ತಿಲ್ಲ. ಈ ಕಡೆ ಬಂದ್ರಿ ಹಂಗೆ ಹೋಗೋಣ. ಇಲ್ಲಿ ನೋಡ್ರಿ, ಇಲ್ಲಿ ಹಿಂದೆ ಇರೋದು ದೇವಸ್ಥಾನ. ಇಲ್ಲಿ ಗಮನಿಸ್ಬೋದು, ತೇರಿದೆ. ಸೊ ಇದು ದನಗಳ ಜಾತ್ರೆ. ನಾನು ಪ್ರಸಾದ ತಿಂದಿದ್ದಾಯ್ತು. ಇವಾಗ ಹಂಗೆ ನೀರು ಸ್ವಲ್ಪ ಕುಡ್ಬಿಟ್ಟಿದೆ. ಅದ್ರ ಜೊತೆಗೆ ತಂಪಾಗಿ ಪಾನ್ಕ ನೀರು ಮಜ್ಜಿಗೆನ ಕೊಡಂಗವ್ರೆ. ಹೋಗ್ಬಿಟ್ಟು ಒಂದು ಗ್ಲಾಸ್ ಒಂದು ಗ್ಲಾಸ್ ಏರ್ಸ್ಕೊಂಡ್ ಬರೋಣ ಅಂದ್ರೆ ಫುಲ್ ಕ್ರೌಡ್ ಅವ್ರೆ. ನೋಡೋಣ, ಆದ್ರೆ ಹೋಯ್ತೀನಿ.
ಅಣ್ಣ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಈ ಥರ ನೀವು? ಇವರೇನಾ ಸರ್? ಅಣ್ಣ, ಎಷ್ಟು ವರ್ಷಗಳಿಂದ ಈ ಥರ ಇದು ಕೊಡ್ತಾ ಇದ್ದೀರಾ ಅಣ್ಣ ನೀವು?
ಸುಮಾರು ಒಂದು ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ.
ಎಂಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಜಾತ್ ಎಂಟೊಂಬತ್ತು ವರ್ಷದಿಂದ ಮಾಡ್ತಾನೆ ಇದ್ದೀರಾ. ಸ್ನೇಹಿತರೆ ನೋಡಿದ್ರಲ್ಲ, ಎಂಟೊಂಬತ್ತು ವರ್ಷದಿಂದ ಮಾಡ್ತಾ ಇದ್ದಾರಂತೆ. ಈಗ ನಾನು ಒಂದು ಗ್ಲಾಸ್ ತಗೊಂಡು ಕುಡ್ದು ಬಿಡೋಣ. ಅಣ್ಣ ಮಜ್ಜಿಗೆ ಹಾಕೋಣ. ಅಣ್ಣ ಬಾಣ ನೋಡೋಣ, ಇವರೆಲ್ಲ ಕ್ಯಾಮ್ರಾದಲ್ಲಿ ತೋರಿಸ್ರಿ ಅಂತ ಇದ್ರು. ನಾನು ಒಂದು ಗ್ಲಾಸು ಮಜ್ಜಿಗೆ ಸಂಪಾದನೆ ಮಾಡಿದ್ದೀನಿ. ಇದನ್ನೆಲ್ಲ ಕುಡಿದ್ಬಿಟ್ಟು ಹಂಗೆ ಮುಂದಕ್ಕೆ ಹೋಗ್ತಾ ಇರೋಣ.
Agri Tech Kannada.
ನೋಡಿ, ಇವ್ರಿಗೆ ಜಾತ್ರೆನಾಗೆಲ್ಲ ಮಜ್ಜಿಗೆ ಕುಡಿದ್ರೆ ಗಂಟ್ಲು ರಾಸ್ಕೊಂಡ್ಬಿಡ್ತದಂತೆ. ನಾನು ನಾನು ಮಾತ್ರ ಕುಡಿತಾನೆ ಇರ್ತೀನಿ. ಸ್ನೇಹಿತರೆ ನೋಡಿದ್ರಲ್ಲ, ಇದೇ ತೇರು, ಈ ದೇವ್ರದ ಇಲ್ಲಿ ಜಾತ್ರೆ ನಡೀತಾ ಇರೋದು. ನೋಡ್ಕೊಳ್ಳಿ, ವಾಯ್ಸ್ ಎಷ್ಟು ಕೇಳಿಸುತ್ತೋ ಎಷ್ಟು ಕೇಳಿಸಲ್ಲ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳಿದ್ದಕ್ಕೆ ಇವ್ರು ಖುಷಿ ಆಗ್ಬಿಟ್ಟು ಮಜ್ಜಿಗೆ ಕುಡಿತೀರಾ ಪಾನಕ ಕುಡಿತೀರಾ ಅಂದ್ರು. ನಾನು ಆಲ್ರೆಡಿ ದೇವ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಹೌದಾ? ಓಕೆ ಓಕೆ ಅಣ್ಣ.
ಹಾ, ಎಷ್ಟು ಎಷ್ಟು ವರ್ಷಗಳಿಂದ ಬರ್ತೀರಿ ಜಾತ್ರೆಗೆ ನೀವು?
ಅಣ್ಣ, ನಾವು ಕಾಲೇಜ್ ಹೋದಾಗಿಂದ ಬರ್ತಾ ಇದೀವಿ, ಒಂದು ಏಳು ಎಂಟು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ ಅಣ್ಣ.
ಹ್ಞೂ, ನಿಮ್ದೇ ಊರು?
ಗೊಲ್ಲಳ್ಳಿ, ರಾಜನಹಳ್ಳಿ ಹತ್ರ ಗೊಲ್ಲಳ್ಳಿ.
ಗೊಲ್ಲಳ್ಳಿ, ಅಲ್ಲಿಂದ ಬರ್ತಾ ಇದ್ದೀರಾ ನೀವೆಲ್ಲ?
ಹ್ಞೂ, ಅಲ್ಲಿಂದ ಬಂದಿದ್ದೀವಿ ನಾವೆಲ್ಲ. ಪೋಲಿ ಬಾಯ್ಸ್ ನಾವು.
ಹಾ,
ಜಾತ್ರೆಗಿಂತ ಜಾಸ್ತಿ ಪೋಲಿ ಬೀಳಕ್ಕೆ ಬಂದಿರೋದು ಇಲ್ಲಿ.
ಹೌದಾ?
ಹೌದಣ್ಣ.
ಜಾತ್ರೆ. ಅಣ್ಣ ಅಣ್ಣ ಒಂದು ನಿಮಿಷ, ಈ ಬಾಳೆಹಣ್ಣು ಎಸಿತೀರಲ್ಲ ತೇರ್ಗೆ, ಏನಕ್ಕಂತ ಕೇಳಿ ಹೇಳ್ತೀರಾ?
ಅದು ನನಗೂ ಗೊತ್ತಿಲ್ಲ ಸರ್.
ನಿಮಗೂ ಗೊತ್ತಿಲ್ಲ ಸ್ನೇಹಿತರೆ, ಇವ್ರಿಗೆ ಗೊತ್ತಿಲ್ಲ ಅಂತ ಇನ್ಯಾರನ್ನಾದ್ರೂ ಕೇಳಿ ಡೌಟ್ ಕ್ಲಿಯರ್ ಮಾಡ್ಕೊಂತೀನಿ. ಹಾಂ,
ಇದರಿಂದ ಒಂದು ಆರು ತಿಂಗಳಾಗಿದೆ.
ಆರು ತಿಂಗಳು. ನೀವು ತಗೊಂಬಂದ ಅಥವಾ ನೀವು ತಗೊಂಬಂದ?
ನಾವು ತಗೊಂಡ್
ಎಲ್ಲಿಂದ ತಂದಿದ್ದು? ಎಲ್ಲಿಂದ?
ಮಂಡ್ಯದಿಂದ.
ಮಂಡ್ಯದಿಂದ ತಗೊಂಬಂದಿದ್ದು. ಒಂದು ಜೊತೆ ತಂದಿದ್ದ ಅಥವಾ ಸಿಂಗಲ್ ಸಿಂಗಲ್ ತಂದ್ರ?
ಜೊತೆ ಜೊತೆ
ಜೊತೆ ತಂದೆ.
ಜೊತೆನ? ಸ್ವಲ್ಪ ಜೋರಾಗಿ ಮಾತಾಡು.
ಜೊತೆ ಜೊತೆ ಎರಡು ತೊಂಬತ್ತೈದು.
ಎಷ್ಟಾಯಿತು ಒಂದು ಜೊತೆ? ಎಷ್ಟು ಎಷ್ಟಾಯ್ತಣ್ಣ? ಎರಡು ತೊಂಬತ್ತೈದು. ಅಣ್ಣ, ಇವಾಗ ನೀವು ತಂದಿರೋ ಉದ್ದೇಶ ಸಾಕೋದಕ್ಕೆ ಅಥವಾ ಕೆಲಸಗಳಿಗೆ ಏನಾದರೂ?
ಕೆಲಸ ಮಾಡೋಕ್ಕೂ ಸಾಕೋದು ಎರಡಕ್ಕೂ.
ಎರಡಕ್ಕೂ ಮಾಡ. ತುಂಬಾ ಚೆನ್ನಾಗಿದೆ ಪೇರು. ಮಂಡ್ಯದಲ್ಲಿ ಎಲ್ಲಿ ತಂದಿದ್ದಣ್ಣ?
ಮಂಡ್ಯ ಪಕ್ಕದಲ್ಲಿ.
ಮಂಡ್ಯ ಪಕ್ಕದಲ್ಲಿ. ಓಕೆ.
ಮಂಜಣ್ಣ ಅವ್ರು ಜಾತ್ರೆಗೆ ಬಂದಿದ್ರು, ಯಾರನ್ನ ಹುಡುಕ್ತಾ ಇದ್ರು ನನಗೂ ಗೊತ್ತಾಗಿಲ್ಲ. ಯಾಕಣ್ಣ ಯಾರನ್ನ ಹುಡುಕ್ತಾ ಇರೋದು? ದೇವ್ರನ್ನ. ದೇವ್ರು ಅಲ್ಲಿ ಹಿಂದ್ಗಡೆ ತೇರು ಹೋಗೋದೆ, ಅಲ್ಲಿ ಹೋಗ್ಬಿಟ್ಟು ಒಂದು ದರ್ಶನ ಮಾಡ್ಕೊ ಬಾ ಹೋಗ್ರಿ, ನಾವೆಲ್ಲ ಮಾಡಿದ್ದಾಯ್ತು.
ಮಾತಾಡ್ತಾರೆ ಇಲ್ಲಿ.
ಹಾಂ ಮಾತಾಡಿಸ್ತೆ. ಯಜಮಾನ್ರು ಯಾವೂರು? ಸಂತಳ್ಳಿ. ಎಷ್ಟು ವರ್ಷದಿಂದ ಆಗ್ತಾ ಇರೋ ಮುದ್ದೆಗಳು?
ನಾವಾ ನಾಲ್ಕು ವರ್ಷ ವರ್ಷಕ್ಕೆ ಹಾಕ್ತೀರಿ.
ಹಾಂ, ನಾಲ್ಕೈದು ವರ್ಷದಿಂದ ಆಗ್ತಾ ಇದ್ದೀರಾ. ಎಷ್ಟು ಮುದ್ದೆ ಮಾಡ್ಕೊಂಡ್ ಬಂದಿದ್ದೀರಾ?
ಸಾವಿರ
ಸಾವಿರದ ಇನ್ನೂರು. ಅದು ಸೂಪರ್. ಖಾಲಿ ಆಯ್ತಾ? ಒಳ್ಳೇದಾಗ್ಲಣ್ಣ ನಿಮ್ ಕ ದೇವ್ರು ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ, ಇದೊಂದು ಪುಟ್ಟ ಜಾತ್ರೆದಲ್ಲಿ ಸುಮಾರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹಸುಗಳಿದಾವೆ. ಒಂದು ಜೊತೆ ಒಂದು ಪೇರ್ ಮಾತ್ರ ತುಂಬಾನೇ ಜಿಗಿ ಜಿಗಿ ಅಂತ ಕಾಣ್ತೈತೆ. ನೋಡೋಣ, ಅದ್ರ ಹತ್ರ ಹೋಗಿ ಮಾತಾಡ್ಸ್ಕೊಂಬರೋಣ. ಎಷ್ಟು ದಿನದ್ದು, ಏನು, ಎಲ್ಲಿಂದೋ, ಯಾವ ಊರು ಅಂತೆಲ್ಲ. ಬರ್ರಿ ಹೋಗೋಣ. ನೋಡು ಅಲ್ಲೈತೆ ಅಲ್ಲೈತೆ, ಅಲ್ಲಿ ಹೋಗ್ಬಿಟ್ಟು ಬರೋಣ. ಎಲ್ಲನೂ ಒಂದು ರೌಂಡ್ ಹಾಕ್ಬಿಡೋದು. ನೋಡ್ತಿರ್ಬೋದು ಇಲ್ಲೆಲ್ಲ ಶೆಡ್ಗಳು ಅದೆಲ್ಲ ಏನೂ ಹಾಕಿಲ್ಲ.
ತಗೊಳ್ರಿ ಹಂಗೇನ ನೀವು ಇದು ಹಾಕ್ಕೊಂಬಿಟ್ಟು
ಏನಕ್ಕೆ ಹೇಳಿ ಅವ್ರಿಗೆ ಕೊಡ್ತೀರಾ?
ಕೊಡ್ತೀನಿ ಮೈಕ್ ಇರ್ರಿ ಇನ್ನೂ ಸುಖ
ಇಲ್ಲಿ ನೋಡಿ, ಇಲ್ಲಿ ಪೇರ್ ತುಂಬಾ ಚೆನ್ನಾಗಿದೆ. ಸೊ ಗಮನಿಸ್ಬೋದು. ಸೊ ರೈತರು ಏನಾದರೂ ಮಾತಾಡಂಗಿದ್ರೆ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ಕಾರ. ಅಣ್ಣ ಮೈಕ್ ಕೊಡ್ತೀರಾ? ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಇಲ್ಲಿ ಸುಮಾರು ಎಲ್ಲ ನೋಡ್ಕೊಂಬಂದ್ರೆ ಪೇರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀರಿ, ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ? ಏ ಹಸು ಇದು ಮಾಡಂಗೈತೆ, ಸೈಡಿಗೆ ಬಾ ಕೃಷ್ಣಣ್ಣ.
ಮಾಹಿತಿ ಎಲ್ಲ ನಮ್ಮ ತಂದೆಯವ್ರು ಕೊಡಬೇಕು, ನಮ್ಮ ತಂದೆಯವ್ರು ಕೊಡಬೇಕು.
ಅಣ್ಣ ತಂದೆಯವರು ಅಲ್ಲ, ನಿಮ್ದು ಯಾವ ಊರು?
ನಮ್ಮದು ದಿನೇರ ಅರವಳ್ಳಿ.
ದಿನೇರ ಅರೋಳಿ. ಸೊ ಎಷ್ಟು ವರ್ಷಗಳಿಂದ ಹಳ್ಳಿ ಕಾರ್ತಾನೆ ಇದು?
ಹಾಂ, ಅಲ್ಲ, ನಾವು ಸುಮಾರು ವರ್ಷಗಳಿಂದ.
ಎಷ್ಟು ಎಷ್ಟು ವರ್ಷಗಳಿಂದ ಹಳ್ಳಿ ಕಾಲದಲ್ಲಿ ಸಾಕ್ತಾ ಇದ್ದೀರಿ? ಸುಮಾರು ವರ್ಷಗಳಿಂದ. ಮತ್ತೆ ಇದು ನೀವು ತಗೊಂಬಂದಿರೋದು ಅಥವಾ ಮನೆಯಲ್ಲೇ ಇದಾಗಿರೋದು?
ಇಲ್ಲ, ತೊಗೊಂಬಂದಿರೋದು.
ತಗೊಂಬಂದೆ. ಎಲ್ಲಿಂದ ತಂದ್ರಣ್ಣ?
ಹಾವೇರಿಯಿಂದ.
ಹಾವೇರಿಯಿಂದ. ಈಗ ನಮ್ಮ ಕಡೆ ಎಲ್ಲ ಸುತ್ತಮುತ್ತ ಸಿಗೋದಿಲ್ಲ, ಮಾಲೂರು ತಾಲೂಕು ಸುತ್ತಮುತ್ತ ಎಲ್ಲ?
ಸಿಗುತ್ತೆ, ಅದೇ ನಮ್ಗೆ ಬೇಕಾಗಿರೋ ಥರ.
ಹಾಂ ಹಾಂ ನಿಮಗೆ ನೀಟಾಗಿ ಚ ಅದು ಬೇಕಾಗಿರೋ ಥರ ಬೇಕಂತ ಹೇಳಿದ್ರೆ ಹೊರಗಡೆನೇ ಹೋಗ್ಬೇಕಾಗುತ್ತೆ. ಸೊ ಅಣ್ಣ, ಈಗ ಒಂದು ಈ ಜೊತೆನ ಎಷ್ಟು ದಿನ ಆಯ್ತು ನೀವು ತಗೊಬಂದು?
ನಾವೊಂದು ತ್ರೀ ಮಂತ್ಸ್ ಆಯ್ತು.
Three months. So ಎಷ್ಟು ಪರ್ಚೇಸ್, ಎಷ್ಟಿಗೆ ಪರ್ಚೇಸ್ ಮಾಡಿದ್ರೆ
ಬಾ.
ಅಣ್ಣ? ನಿಮ್ಮ ಹೆಸರು?
ವೆಂಕಟರಮಣಪ್ಪ.
ಎಷ್ಟು ವರ್ಷಗಳಿಂದ ಸಾಕ್ತೀರಾ?
ನಾನೊಂದು ನಲವತ್ತೈದು ವರ್ಷದಿಂದ ಸಾಕ್ತೇನೆ.
ನಲವತ್ತೈದು ವರ್ಷನಿಂಕ.
ಹೌದು.
ಇವಾಗ ಹೇಳಿದ್ರು ನಿಮ್ಮ ಹುಡುಗ ಹಾವೇರಿಯಿಂದ ತಂದಿದ್ದು ಅಂತ.
ಆ ಕಡೆಯಿಂದ ತರ್ಸ್ಕೊಂಡು ನಾನು ಮೈಸೂರು, ಮಂಡ್ಯ ಆ ಕಡೆಯಿಂದ ತರ್ಸ್ಕೊಂತೀನಿ.
ಹಾಂ ಹ್ಞೂ ತಂದು ಮಾರ್ತೀರಾ ಅಥವಾ ನೀವು ಏನಾದರೂ ಕೆಲಸಗಳಿಗೆ ಬಳಕೆ ಮಾಡ್ಕೊಂಡಿರ?
ಯಾವಾಗ ಕೆಲಸನೂ ಮಾಡ್ತೀರಿ, ಸಾಕಾಣಿಕೆ ಮಾಡಿ ಮಾರ್ತೀರಿ, ಸ್ವಲ್ಪ ಸೋಕೆ ಮಾಡ್ತೀರಿ, ಮಾರ್ತೀರಿ.
ಹಾಂ ಮಾರ್ತೀರಾ? ಹಾಂ, ನಿಮ್ಮ ಹತ್ರ ಎಷ್ಟು ಜೊತೆ ಇದೆ ಇದ್ರೆ ಇವಾಗ?
ನಾವು ಒಂದೇ ಜೊತೆ ಕಟ್ತೀವಿ, ಒಂದೇ ಜೊತೆನೆ, ಒಂದು ಜೊತೆ ಕೊಟ್ಟರೆ ಒಂದು ಜೊತೆ ಕಟ್ತೀವಿ.
ಒಂದೇ ಜೊತೆ ತಗೊಬರೋದು. ಹಾಂ, ಈಗ ಮೂರು ತಿಂಗಳಾಯ್ತು ಅಂದ್ರೆ ತಗೊಬಂದು.
ಹೌದು.
ಸೊ ಎಷ್ಟು ಕೊಟ್ಟು ತಗೊಬಂದಿದ್ದೀರಣ್ಣ?
ನಾವು ಒಂದು ಇಪ್ಪತ್ತೈದು ತಗೊಂಬಂದಿದ್ರೆ ಹಾಂ ಇವಾಗ ಒಂದು ಅರವತ್ತು ಕೊಟ್ರಿ.
ಒಂದು ಇಪ್ಪತ್ತೈದು. ಒಂದು ಈಗ ಮುಗ್ದಿ ಮುಗ್ದಾಯ್ತಾ?
ಬೆಲೆ ಮುಗ್ದೈತೆ, ಮುಗ್ದೈತೆ, ಮುಗ್ದೈತೆ.
ಸ್ನೇಹಿತರು ನೋಡಿದ್ರಲ್ವಾ, ಈಗ ಅವರು ಹಾವೇರಿಯಿಂದ ತಗೊಂಬಂದು ಒಂದು ಸ್ವಲ್ಪ ದಿನ ಅದನ್ನು ಪೋಷಣೆ ಮಾಡಿ ನಂತರ ಈಗ ಇಲ್ಲಿ ಜಾತ್ರೆನಲ್ಲಿ ಬಂದು ಅದನ್ನು ಸೇಲ್ ಮಾಡಿರೋದು ಆಗಿದೆ ಅಂತೆ.
ಹೌದು.
ಸೊ ಹಿಂಗೆ ಸುಮಾರು ಜನ ಬ ತಗೊಬರ್ತಾರೆ, ಆದರೆ ಸೇಲ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಸ್ವಂತ ಕೆಲಸಗಳಿಗೆ ಯೂಸ್ ಮಾಡ್ಕೊತಾರೆ.
ಅದು ಕೆಲಸ ಮಾಡ್ತೀರಿ, ಸಾಕಾಣಿಕೆ ಮಾಡ್ತೀರಿ, ಗೇಮೆ ಮಾಡಿಬಿಟ್ಟು ತಿರ್ಗಾ ಸಾಕಾಣಿಕೆ ಮಾಡ್ತೀರಿ ತಿರ್ಗಾ.
ಹಾಂ ಖಂಡಿತ ಅಣ್ಣ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಡಿ, ನಿಮ್ಮ ಪೀಳಿಗೆ ಮುಂದಿನ ಪೀಳಿಗೆಗೂ ಇದನ್ನು ಹೇಳ್ಕೊಡಿ.
ಇಲ್ಲ ಸರ್, ನಮ್ಮ ಜೀವ ಇರೋವರೆಗೂ ನಾವು ಸಾಕಾಣಿಕೆ ಮಾಡ್ತಾನೆ ಇದ್ದೀರಿ, ಬೆಳೆಸ್ತಾ ಇರ್ತೀರಿ ಸರ್.
ಹಿಂಗೆ ಹಳ್ಳಿಕಾರ್ ತಳಿಗಳನ್ನ ಬೆಳೆಸ್ತಾ ಇರಿ ಅಣ್ಣ. ಧನ್ಯವಾದಗಳು ಅಣ್ಣ.
ಸರಿ, ಅದು.
ಏ ಇಲ್ಲ, ಸ್ವಲ್ಪ ದೂರದಲ್ಲೇ ಇರಬೇಕು. ಇವನ್ ಯಾರೋ ಬಂದು ಹಿಂಗೆ ಸುತ್ತಾವನೆ ಅಂತ. ಇಲ್ಲೊಂದು ಪುಟ್ಟ ಹಸುಗಳವೆ, ಪುಟ್ಟ ಪುಟ್ಟ ಮಕ್ಳು ಇಟ್ಕೊಂಡವ್ರೆ, ಅವ್ರ ಹತ್ರನೇ ಮಾತಾಡೋಣ. ಏಯ್ ಅಪ್ಪಿ, ಯಾವೂರು? ದಿನೇರಾರೋಳ್ಳಿ. ನಿಮ್ದು ದಿನೇರಾರೋಳ್ಳಿನಾ? ಹಾಂ, ನಿಂದೇನಾ ಹಸುಗಳು? ಹಾಂ, ಎಷ್ಟು ಎಷ್ಟು ತಿಂಗಳಾಗದೆ ಇದಕ್ಕೆ? ಎಷ್ಟು ವರ್ಷ ಆಗದೆ ಅಣ್ಣ? ಆರು ತಿಂಗಳ ಅಣ್ಣ. ನೀವೇ ನಿಮ್ದೇನಾ? ಹಂಗೆ ಚೆನ್ನಾಗಿ ಬೆಳೆಸ್ರು. ಮತ್ತೆ ಇನ್ನೊಂದು ಪೇರು ತುಂಬಾನೇ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇವಾಗ ಆ ಪೇರ್ ಬಗ್ಗೆನೂ ಒಂದು ಸ್ವಲ್ಪ ಮಾಹಿತಿ ತಗೋಣ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮೂರು ಯಾವುದು?
ದಿನೇರ ಅರವಳ್ಳಿ.
ದಿನೇರಾರೋಳ್ಳಿನಾ? ಅಣ್ಣ ಎಷ್ಟು ವರ್ಷಗಳಿಂದ ಹಳ್ಳಿಕಾರ್ ತಳಿಗಳನ್ನ ಸಾಕ್ತಾ ಇದ್ದೀರಾ ನೀವು?
ನಾವು ಈಗ ನಾಲ್ಕು ಜೋಡಿ ಐತೆ ಸ್ವಾಮಿ.
ನಾಲ್ಕು ಜೋಡಿ ಸಾಕಿರೋದಾ?
ಈಗ ಈಗ ಐತೆ ನಾಲ್ಕು ಜೋಡಿ ಐತೆ.
ಈಗ ಪ್ರೆಸೆಂಟ್ ನಾಲ್ಕು ಜೋಡಿ ಐತೆ. ಎಷ್ಟು ವರ್ಷಗಳಿಂದ ಸಾಕ್ತಾ ಇದ್ದೀರಾ?
ನಾವೊಂದು ಮೂವತ್ತು ವರ್ಷದಿಂದ ಸರ್.
ಮೂವತ್ತು ವರ್ಷದಿಂದ. ಈ ಉಳುಮೆಗೆ ಅಂತದಕ್ಕೆ ಕೆಲಸಗಳಿಗೆ ಬಳಕೆ ಮಾಡ್ತೀರಾ ಅಥವಾ ಮನೆ ಹತ್ರ ಮಾತ್ರ ಕಟ್ಟಾಕ್ತೀರಾ?
ಹಾಂ, ಮಾಡ್ತಾ ಇದ್ದೀವಿ ಸ್ವಾಮಿ. ಇಲ್ಲಲ್ಲ, ಬ ಉಳುಮೆ ಮಾಡ್ತೀವಿ, ಉಳುಮೆ ಮಾಡ್ತೀವಿ.
ಉಳುಮೆ ಮಾಡ್ತೀರಾ. ಈಗ ನಾಲ್ಕು ಜೊತೆಯಲ್ಲಿ ಒಂದ್ ಜೊತೆ ಮಾತ್ರ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ?
ಇಲ್ಲ, ಎರಡು ಜೊತೆ ನೋಡಿ, ಅಲ್ಲೊಂದು ಜೋಡಿ ಐತೆ.
ಎರಡು ಜೊತೆ. ಚಿಕ್ಕದು ಚಿಕ್ಕದು ನಿಮ್ದೇನಾ?
ಹಾಂ ಹಾಂ
ಅದಕ್ಕೆ ಎಷ್ಟು ಅದು ಎಷ್ಟು ವರ್ಷ ಆಗಿದೆ?
ಸಮಯ ಅದ್ರಕ್ಕ ಹದಿಮೂರು ತಿಂಗಳು.
ಹದಿಮೂರು ತಿಂಗಳು.
ಹದಿಮೂರು.
ವರ್ಷದ ಮೇಲೆ ಒಂದು ತಿಂಗಳು ಆಗೈತೆ.
ಹೌದು.
ಇದು ಇದು ತಗೊಂಬಂದಿದ್ದು ಎಲ್ಲಿಂದ ಅಣ್ಣ ನೀವು?
ಇದು ಮೈಸೂರಿಂದ ಆಸೆ.
ಮೈಸೂರಿಂದ. ಎಷ್ಟು ಕೊಟ್ಟು ತಗೊಂಬಂದ್ರಿ? ಎಷ್ಟು ದಿನ ಆಯ್ತು?
ಇದು ನಾವು ಒಂದು ಎಪ್ಪತ್ತು
ಒಂದು ಎಪ್ಪತ್ತು. ಎಷ್ಟು ಎಷ್ಟು ತಿಂಗಳಾಯ್ತು ನೀವು ತಗೊಂಬಂದು?
ಸಮಯ ತಗೊಂಬಂದು ಆರು ತಿಂಗಳಾಯ್ತು.
ಆರು ತಿಂಗಳಾಯ್ತು. ಅದು ಮನೆಯಲ್ಲೇ ಹುಟ್ಟಿರೋದಾ ಚಿಕ್ಕರದು?
ಒಂದು ಆರು ತಿಂಗಳ ಒಂದು ಮನೇಲಿ ಹುಟ್ಟಿರೋದು, ಒಂದು ಮನೆ ಸಪ್ಲಮ್ ಜಾತ್ರೆಯಲ್ಲಿ ತಗೊಂಡು
ಸಪ್ಲಮನ್ ಜಾತ್ರೆನಲ್ಲಿ ತಗೊಂಬಂದಿದ್ದಾ? ಎರಡು ನೋಡ್ಬಿಟ್ಟು ಸೇಮ್ ಒಂದೇ ಥರ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೆ ಕೇಳಿದೆ ಅಷ್ಟೇ ಅಣ್ಣ. ಓಕೆ, ಇಷ್ಟಲ್ಲ. ಹಾಂ, ಇಲ್ಲ, ಪ್ರದರ್ಶನಕ್ಕ ಅಥವಾ ಸೇಲ್ ಮಾಡೋದಕ್ಕೆ ಇವಾಗ ತಂದಿರೋದು?
ಪ್ರದರ್ಶನಕ್ಕೆ ಸರ್
ಸೆಲ್.
ಸೇಲ್ಕ?
ಅವರು ಪ್ರದರ್ಶನ ಮಾಡ್ತಾರ, ಸೇಲು ಮಾಡ್ತಾರೆ.
ಹಾಂ, ಸೇಲು ಮಾಡ್ತಾರೆ. ಖಂಡಿತ ಅಣ್ಣ, ಹಿಂಗೆ ಇದನ್ನ ಬೆಳೆಸ್ತಾ ಇರಿ, ನಿಮ್ಮ ಮಕ್ಕಳಿಗೆ ಇದನ್ನ ಬೆಳೆಸೋದಕ್ಕೆ ಹೇಳಿ ಅಣ್ಣ. ಸೊ ಈ ಹಿಂದೆ ನನ್ನ ಚಾನಲಲ್ಲಿ ನೋಡ್ದಂಗೆ ಅನ್ ಅಷ್ಟು ದೊಡ್ಡ ಜಾತ್ರೆ ಅಲ್ಲ, ಬಟ್ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರೋ ಜಾತ್ರೆ. ಅದಕ್ಕೆ ಕೆಲವೊಂದು ಜೊತೆ ಹಸುಗಳು ಬಂದಿದ್ದಾವೆ, ಅದನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ.
ಹಾ.
ಹಸುಗಳ ಬಗ್ಗೆ ಮಾತಾಡಕ್ಕಂತೂ ನನಗಂತೂ ಏನೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಸಾಕಿಲ್ಲ. ಸಾಕಿರೋರ ಹತ್ರ ಕೇಳಿ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀನಿ ಇಷ್ಟು ದಿನದಿಂದ. ಒಂದು ಚಿಕ್ಕದಾಗಿ ಪೇರ್ ತುಂಬಾನೇ ಚೆನ್ನಾಗಿತ್ತು, ಅದ್ರ ಜೊತೆ ಒಂದು ಫೋಟೋ ಬೇಕು ಅನಿಸ್ತು, ಅದಕ್ಕೆ ಫೋಟೋ ಇಟ್ಸ್ಕೊಂತ ಇದ್ದೀನಿ. ಹಳ್ಳಿಕಾರ್ ತಳಿಗಳನ್ನ ಏನು ಇವತ್ತು ಹಳೆ ಕಾಲದಿಂದ ಸಾಕೊಂಡ್ ಬಂದಿರೋದು ಅಲ್ಲಿಗೆ ಸೀಮಿತ ಮಾಡಬೇಡಿ. ಇನ್ನ ಯುವ ಪೀಳಿಗೆ ಏನಿದೆ ಇದನ್ನ ಮುಂದಕ್ಕೆ ತಗೊಂಡೋಗ್ರಿ. ಯಾರ್ಯಾರ ಮನೆಗಳಲ್ಲಿ ಸಾಕ್ತಾ ಇದೀರೋ ಅವ್ರ ಇನ್ನ ಮುಂದುವರ್ಸಿ. ಅದ್ರ ಜೊತೆಗೆ ಹೊಸದಾಗಿ ಇಂಟ್ರೆಸ್ಟ್ ಇರೋರು ಯಾರ್ಯಾರು ಇದೀರೋ ಅವರೆಲ್ಲ ದಯವಿಟ್ಟು ಒಂದೊಂದು ಜೊತೆನ ಸಾಕಿ. ಇಲ್ಲಿ ನೋಡ್ರಿ ಎಷ್ಟು ಮುದ್ದಾಗಿದೆಯೋ. ಓಕೆ, thank you. Jai Hallikar.
ನಮಸ್ಕಾರ ಸ್ವಾಮಿ, ನಿಮ್ಮನ್ನ ನೋಡಿದ್ರೆ ಸುಮಾರು ಜೊತೆಗಳು ಸಾಕಿ ಮಾರಿ ಅಥವಾ ಇದ್ ಮಾಡಕ್ದಂಗ ಇದೀರಾ.
ಹೌದು
ಎಷ್ಟು ವರ್ಷಗಳಿಂದ ಸಾಕ್ತಾ ಇದೀರಾ ಹಳ್ಳಿಕಾರ್ ತಳಿನ?
ಸುಮಾರು ನಮ್ಮ ತಾತನವರು ನಮ್ಮ ಅಪ್ಪನವ್ರ ಕಾಲದಿಂದ ನಾವು ಮಡಗಿದ್ದೀವಿ.
ಹೌದಾ? ಈಗ ಯಾವ ಊರು ನಿಮ್ದು?
ನಮ್ಮದು ರಾಂಪುರ.
ರಾಂಪುರ. ನಿಮ್ಮ ಹೆಸರು?
ಚಂದ್ರಪ್ಪ ಅಂತ.
ಚಂದ್ರಪ್ಪ ಅಂತ. ಈಗ ಈ ಎತ್ತುಗಳು ತಗೊಂಡ್ರೆ ಇದಕ್ಕೆ ಎಷ್ಟು ತಿಂಗಳಾಗೈತೆ, ಎಷ್ಟು ವರ್ಷ ಆಗೈತೆ?
ಏನು ಎತ್ತುಗಳಿಗೆನಾ?
ಹಾ ಹಾ,
ಇವು ನಾವು ತಗೊಂಬಂದು ಇನ್ನೇನು ಹದಿನೈದು ದಿವಸ ಆಯಿತು ತಗೊಂಬಂದಿದ್ದು.
ನೀವು ಹೊಸ್ದಾಗಿ ತಗೊಬಂದಿರೋದು. ನಿಮ್ಮ ಹತ್ರ ಬೇರೆ ಇದಾವ ಇದು ಬಿಟ್ಟು?
ಬೇರೆ ಇದ್ದವು ನಾವು ಮಾರಿಬಿಟ್ಟಿವಿ ಮೊನ್ನೆ ತೊರ್ನಹಳ್ಳಿ ಜಾತ್ರೆಯಲ್ಲಿ.
ತೊರ್ನಳ್ಳಿ ಜಾತ್ರೆ ಮಾರ್ಬಿಟ್ಟು ಇವಾಗ ಹೊಸ ತಗೊಬಂದಿದೆ.
ತಿರುಗಿ ಹೊಸ್ದಾಗಿ ತಗೊಂಬಂದ್ವಿ.
ಇವಾಗ ಇದನ್ನ ಮತ್ತೆ ಸಾಕ್ಬಿಟ್ಟು ಬರೋ ವರ್ಷ ಮಾರ್ತೀರಾ ಅಥವಾ ನಿಮ್ಮ ಹತ್ರನೇ ಇಟ್ಕೊಂತೀರಾ?
ಸಾಕಿ ಮಾರ್ತೀವಿ, ತರ್ತೀವಿ.
ಮಾರೋದು ಮತ್ತೆ ಹೊಸ್ದಾಗಿ ತಗೊಂಬರ್ತಾ ಇರೋದು ಅಷ್ಟೇ.
ವ್ಯವಸಾಯ ಮುಗಿಸ್ಕೊಂಡು ಆಮೇಲೆ ಮಾರ್ತೀವಿ, ತಿರ್ಗಾ ತಿರ್ಗಿ ಮತ್ತೆ ತಗೊಂಬರ್ತೀವಿ.
ಹಾ, ಸೂಪರ್ ಅಣ್ಣ, ತುಂಬಾ ಚೆನ್ನಾಗಿದೆ. ಚಿಕ್ಕ ಚಿಕ್ಕದಾಗಿದ್ರೇನು ಚೆನ್ನಾಗಿ ಸಾಕಿ ಅಣ್ಣ. ನಿಮ್ಮ ಮಕ್ಕಳಿಗೂ ಇದನ್ನ ಮುಂದುವರ್ಸಕ್ಕೆ ಹೇಳಿ. ಧನ್ಯವಾದಗಳು
ಸರಿ.
ಅಣ್ಣ. ಯಾವ ಊರಣ್ಣ ನಿಮ್ದು?
ಬಸವನ ದೇವಸ್ಥಾನ ಜಿ ಎಸ್ ಎಸ್.
ಇಲ್ಲೇ ಇಲ್ಲೇ ಹಾ ಇಲ್ಲೇ ನೀವು ಇಟ್ಕೆ ಫ್ಯಾಕ್ಟ್ರಿ.
ಹಾ ಹಾ
ಹಾ, ಎಷ್ಟು ವರ್ಷಗಳಿಂದ ಈ ಅನ್ನದಾನ ಅನ್ನೋದು ನೀವು ಮಾಡ್ತಾ ಇದ್ದೀರಾ?
ನಾವು ತೇರ್ ಮೊದಲನೇ ವರ್ಷದಿಂದನು.
ತೇರು ಮಾಡಿ ಮೊದಲನೇ ವರ್ಷದಿಂದನೂ ಅನ್ನದಾನ ಅನ್ನೋದು ಮಾಡ್ತಾ ಇದ್ದೀರಾ. ಈಗ ಸುಮಾರು ಇವಾಗ ನೀವು ಮಾಡ್ಕೊಂಡ್ ಬಂದಿರೋದು ಎಷ್ಟು ಜನಕ್ಕೆ ಎಷ್ಟು ಜನಕ್ಕೆ ಕೊಟ್ಟಿರ್ಬೋದು ಇಲ್ಲಿವರೆಗೂ?
ಒಂದು ಎಂಟ್ನೂರು.
ಎಂಟ್ನೂರು ಜನಕ್ಕೆ. ಸರಿ ಅಣ್ಣ, ಇದೇ ತರ ಮಾಡ್ತಾ ಇರಿ, ಸಂತೋಷ.
ಹದಿನೇಳು ಬೋರ್ಡ್.
ಇಲ್ಲ ಇನ್ನೇನು ಇಟ್ಕೊಂತ ಇದ್ದೀರ?
ನಮ್ಮ ಒಬ್ರು ಸಬ್ಸ್ಕ್ರೈಬರು ಫಾರ್ ಯಂಗ್ ಫಾರ್ಮರ್ ಇಲ್ಲಿ ಬರ್ತಾವ್ರೆ. ಏನಣ್ಣ ಜಾತ್ರೆನ ಕೆಲಸ?
ಏನ್ ನಿಮ್ಮನ್ನೇ ನೋಡೋಣ ಅಂತ ಬಂದ್ರೆ.
ನಮ್ಮನ್ನ ನೋಡಕ್ ಬಂದ್ರೆ ಜಾತ್ರೆ ನೋಡಕ್ ಬಂದ್ರ?
ಜಾತ್ರೆ ಹಳ್ಳಿಕಾರ್ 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 ನೋಡೋದಕ್ಕೆ.
ನಿಜ ಹೇಳ್ಬೇಕು. ಹಾ, ಜೈ ಹಳ್ಳಿಕಾರ್ ನೋಡ್ಕೊ ಬಂದ್ರ?
ಜೈ ಹಳ್ಳಿಕಾರ್.
ಹಾ, ನಾವು ಇವಾಗ ಎಲ್ಲ ಶುರು ಹಚ್ಕೊಂಡಿದ್ದೀರಿ, ನಾವು ನೋಡ್ಕೊಂಡು ಬರ್ತೀರಿ ಈಗ.
ಹಾ ಸರಿ ಆಯ್ತು.
ಜನಗಳನ್ನ ಆಕರ್ಷಣೆ ಮಾಡೋದಕ್ಕೆ ಬಲೂನು, ಬುಡ್ಡೆ, ಬಸ್ಕು, ಬಿಸ್ಕೆಟ್ ಎಲ್ಲ ಇರ್ತಾರಲ್ಲ, ಆ ಥರ ಐತೆ ಜಾತ್ರೆ ಅದು.
ಏ ಇರೋ ಇರೋ, ಅವ್ನ ಒಂದ್ಸಲಿ ಬಿಡಕ್ ಕೇಳ್ತೀನಿ. ಏ ಒಂದ್ಸಲಿ ಕೊಡ್ರಿ.
ಬಲೂನ್ ಗುಡ್ಡೆಗಳು ನೀವು ನೋಡ್ಬೋದು ಇದೆಲ್ಲ.
ಏ ಬ್ಯಾಟ್ರಿಕಾ? ಸೂಪರ್ ಅಚ್ಚಾ. ಯಾರಾದರೂ ಮಕ್ಕಳು ಮರಿಗಳು ಇರೋರು ಫುಲ್ಲಾಗಿ ಶಾಪಿಂಗ್ಗಳು ಮಾಡ್ತಾ ಇದ್ದಾರೆ. ನಾವೇನೋ ತಗೊಳ್ಳೋದಾರ ಇಲ್ಲ, ಯಾಕಂದ್ರೆ ನಮ್ಮ ಮಕ್ಕಳು ಎಲ್ಲ ದೊಡ್ಡವರಾಗ್ಬಿಟ್ಟವ್ರೆ, ಅದಕ್ಕೆ ತಕೊಂಡು ಬಾಧೆ ಬೀಳೋದು ಬೇಡ. ಜಸ್ಟ್ ಒಂದು ವ್ಯೂ ನೋಡೋಣ ಏನೇನಿದೆ ಅಂತ. ಪಾತ್ರೆಗಳು, ಪುಟ್ರೆಗಳು, ಪ್ಲಾಸ್ಟಿಕ್ ಐಟಮ್ಗಳವೆ. ಇದು ಬಿಟ್ಟರೆ ಇನ್ನೇನವೆ ಈ ಕಡೆ ಇಲ್ಲಿ ಗಮನಿಸ್ಬೋದು. ಐಸ್ ಕ್ರೀಮ್ಗಳು, ಟ್ಯಾಟೋಗಳು ಅಂತವು ಬಂತವು ಇರ್ತವೆ. ಕೃಷ್ಣಣ್ಣವರೇ ಬನ್ನಿ, ಇಲ್ಲಿ ಒಂದ್ಸಲಿ ಆಟ ಆಡ್ತೀನಿ, ಒಂದು ಬೀಳ್ತದೆ ಇಲ್ಲ ನೋಡ್ರಿ ಇದ್ರ. ಸ್ನೇಹಿತರೆ, ಜಾತ್ರೆ ಅಂತ ಬಂದ್ಬಿಟ್ಟು ಬರೀ ಹಂಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಯಾವ್ದೋ ಒಂದು ಗೇಮ್ ಆಡೋಣ ಅಂತ ಬಂದ್ರೆ ಇಪ್ಪತ್ತು ರೂಪಾಯಿಗ ಐದಂತೆ. ಇದ್ರಲ್ಲಿ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಐತೆ, ಐನೂರು ರೂಪಾಯಿ ಇಲ್ಲ. ಪಾರ್ಲೆಜಿ ಬಿಸ್ಕೊತ್ ಐತೆ. ನೋಡೋಣ, ಯಾವ್ದಕ್ಕಾದ್ರೂ ಬಿದ್ರೆ ಹಬ್ಬ, ಇಲ್ಲ ಅಂತ ಹೇಳಿದ್ರೆ ಚಿಕ್ಕ ಮುಚ್ಕೊಂಡು ಕಾಸು ಕೊಟ್ಬಿಟ್ಟು ಓದ್ತಾ ಇರ್ಬೇಕು ಅಷ್ಟೇ. ನೋಡ್ರಿ, ಧೈರ್ಯ ಮಾಡಿ ಹಾಕ್ತಾ ಇದೀನಿ, ಬಿದ್ದಿಲ್ಲ ಅಂತೆ. ಪಾರ್ಲೆಜಿ ಬಿಸ್ಕೆಟ್ ಬಿದ್ದೋಗ್ಬಿಡ್ತು. ಬಿಸ್ಕೆಟ್ ನ ತಗೊಂಡು ಯಾರು ಕೊಡೋದ ಗೊತ್ತಿಲ್ಲ, ಯಾರು ಮಕ್ಕಳನ್ನ ಕರ್ಕೊಂಡ್ ಬಂದಿಲ್ಲ ನಾನು. ನೋಡೋಣ ಆಮೇಲೆ.
ಇಪ್ಪತ್ತು ರೂಪಾಯಿಗ ಒಂದ್ ಐದು ರೂಪಾಯಿ ಬಿಸ್ಕೆಟ್ ಬಂತು. ಸೊ ಅದನ್ನ ತಗೊಳೋದ್ ಬೇಡ, ಅದು ಅವರೇ ಇಟ್ಕೊಳ್ಳಿ. ಸುಮ್ನೆ ನಾವೊಂದು ಇದಕ್ಕೋಸ್ಕರ ಮಾಡಿ.
ಜಾತ್ರೆ.
ಈಗ ಅಲ್ಲಿ ಒಂದು ಆಟ ಆಡಿದ್ದಾಯ್ತು. ಇನ್ನೊಂದು ಗ್ಯಾಂಬಲ್ ಗ್ಯಾಂಬ್ಲಿಂಗ್ ಅಂದ್ರಲ್ಲ, ಆ ತರ ಈ ಗೇಮ್ ಇದು. ಇದು ಒಂದ್ಸಲಿ ನೋಡ್ಬಿಡೋಣ. ಇದಕ್ಕೆ ಎಷ್ಟು ಹಾಕ್ಬೇಕು, ಎಷ್ಟು ಕೊಟ್ರೆ ಎಷ್ಟು ಕೊಡ್ತಾರೆ ಗೊತ್ತಿಲ್ಲ, ನೋಡೋಣ.
ಏ ಅದೆಲ್ಲ ಬೇಡ, ಸುಮ್ನೆ ತೋರ್ಸು ಸಾಕು.
ಇರೋಣ, ಒಂದ್ಸಲ ಆಡೋಣ. ಇದೆಲ್ಲ ಬಂದು ಬರೀ ಜಾತ್ರೆಗೆ ಮಾತ್ರ ಸೀಮಿತವಾಗಿ ಇಟ್ಕೊಬೇಕು. ಯಾವಾಗ್ಲೂ ಇದನ್ನೆಲ್ಲ ಆಟ ಆಡೋದಿಲ್ಲ, ನೋಡೋಣ. ಇಲ್ಲಿ ನೋಡ್ತಿರ್ಬೋದು, ಟ್ಯಾಟೋ ಆರ್ಟಿಸ್ಟ್ಗಳು ಟ್ಯಾಟೋಗಳು ಹಾಕ್ತಾ ಇದಾರೆ. ಡಿಸೈನ್ಗಳು ನೋಡೋದಾದ್ರೆ ಸುಮಾರು ತರ ಇದಾವೆ ನೋಡ್ರಿ. ಬಿಸಿಲಲ್ಲಿ ಏನ್ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ ನನಗೂ. ಈ ಟ್ಯಾಟೋಗಳು ಮಾತ್ರ ಸಖತ್ತಾಗಿದೆ ನೋಡ್ರಿ. ಆಗಿಲ್ಲ ಎಲ್ಲ. ಇದಕ್ಕೆ ಆ ಫೋನ್ ಕಟ್ಬಿಟ್ಟು ಮೇಲೆ ಬಿಡೋಣ, ಇದೆಲ್ಲ ನೋಡ್ಸೋಣ ಅನ್ಕೊಂಡೆ. ನನ್ನ ಹತ್ರ ಡ್ರೋನ್ ಇಲ್ಲ. ಆಮೇಲೆ ಕೇಳಿದೆ ಇದು ಆರಲ್ಲ ಅನ್ಬಿಟ್ಟು, ಅದಕ್ಕೆ ವಾಪಸ್ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು. ಇವ್ರ್ಯಾರೋ ಬಂದಿದ್ದಾರೆ, ಇವ್ರು ಯಾರೋ ನನ್ನ ನಮಸ್ಕಾರ ಅಂತಾರೆ. ಅಣ್ಣ ನೀವ್ ಯಾರು ಅಂತ ಗೊತ್ತಾಗಿಲ್ಲ.
ನಿಮ್ಮ ಕೆಲಸ ಮನೆ ಕೊಡಿಲ್ಲ ಈಗ.
ಹಾ ಹಾ ನಮ್ ಕಡ್ಡಿಗಳು ಹಾಕಕ್ ಬಂದಿದ್ರು ನಮ್ ತೋಟದಿಂದ. ಇವ್ರ ನಮ್ ಸಬ್ಸ್ಕ್ರೈಬರ್ ಅಲ್ಲ ಅಷ್ಟೇ. ಅಣ್ಣ ಹೆಂಗಿದ್ರ, ಆರಾಮ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಕೆಲ್ಸಗಳೆಲ್ಲ ಹೆಂಗ್ ನಡೀತಾ ಇದೆ?
ಪರವಾಗಿಲ್ಲ, ಆರಾಮಾಗಿದ್ದೀರಿ.
ನೋಡಿದ್ರ ಜಾತ್ರೆಗೆಲ್ಲ ಬಂದ್ರೆ ಬರೀ ಆಟ ಸಾಮಾನಲ್ಲ, ಜನಗಳು ಸಿಗ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ. ಅಣ್ಣ ಜಾತ್ರೆ ಎಲ್ಲ ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿದೆ ಅಣ್ಣ.
ಓಕೆ ಅಣ್ಣ, ಸೂಪರ್. ಸೊ ಹೆಲಿಕಾಪ್ಟರ್ ಅಲ್ಲಿ ಕಟ್ಟಕ್ ಆಗಿಲ್ಲ, ಇದು ಮೊಬೈಲ್ ನ ಇಟ್ಬಿಡ್ತೀನಿ ಅಲ್ಲೇ ಅವ್ರ ಬೈಕ್ ಅಂತ. ಬಣ ಹೋಗೋಣ. ಇಷ್ಟೊತ್ತು ರೌಂಡ್ ಹಾಕಿದ್ ಆಯ್ತು ಜಾತ್ರೆನಾಗ. ಇನ್ನೇನು ಹೋಗ್ಬಿಟ್ಟು ಗಾಡಿ ಎತ್ಕೊಂಡು ಬೇರೆ ಕಂಟೆಂಟ್ ಎಲ್ಲಾದ್ರೂ ಹೋಗ್ಬೇಕು. ನಿಮ್ಗೋಸ್ಕರ ಕಂಟೆಂಟ್ ಕೊಡೋದ್ರಲ್ಲೇ ನಡುವು ಊರುಗಳ ಮ್ಯಾಗ ಸುತ್ತಿ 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 ನಾನು ಒಂಥರ ಇದಾಗ್ಬಿಟ್ಟಿದೀನಿ, ರೋಡ್ ರಮ್ಯ ತರ ಆಗ್ಬಿಟ್ಟಿದೀನಿ. ನಿಮ್ಗೋಸ್ಕರ ಏನೆಲ್ಲ ಕಂಟೆಂಟ್ಗಳು ಹುಡುಕ್ಬೇಕು. ಇವೆಲ್ಲ ಆಟ ಸಾಮಾನುಗಳಾದ್ರೆ ಇಲ್ಲಿ ನೋಡಿ, ಪಾತ್ರೆ ಸಾಮಾನುಗಳು ನೋಡ್ರಿ. ಇಲ್ಲಿ ಆಟ ಸಾಮಾನು ಆಯ್ತು, ಪಾತ್ರೆ ಸಾಮಾನುಗಳು. ಇಲ್ಲೆಲ್ಲ ಲೇಡೀಸ್ ಅವರು ತುಂಬಾನೇ ಪರ್ಚೇಸ್ ಮಾಡ್ತಿದ್ದಾರೆ. ಈ ಕಡೆ ಬಂದ್ರೆ ಪುರಿ ಅಂಗಡಿ, ಸ್ವೀಟ್ ಅಂಗಡಿ, ಇನ್ನೊಂದು ಮತ್ತೊಂದು.
ಜಾತ್ರೆ ಆದ್ಮೇಲೆ ಪೂರಿ ಇರ್ಲೇಬೇಕು.
ಆ, ಜಾತ್ರೆ ಅಂದ್ಮ್ಯಾಗ ಗೊತ್ತಲ್ಲ, ಪುರಿ ಇಲ್ಲ ಕಡಲೆ ಪುರಿ ಇಲ್ಲ ಅಂದ್ರೆ ಜಾತ್ರೆನೇ ಕಂಪ್ಲೀಟ್ ಆಗಲ್ಲ. ಆ ಎಲ್ಲ ಇನ್ನ ಇಲ್ಲಿ ಎಲ್ಲ ಸ್ವೀಟ್ಗಳು ಪುರಿಗಳು ಇವೇ ಇರೋದು. ನಾನು ಇವಾಗ ಒಂದ್ ಲೀಟರ್ ತಗೊಂಡು ಅದ್ರ ಜೊತೆಗೆ ಮಿಕ್ಸರ್ ಹಾಕೊಂಡು ತಿನ್ಕೊಂಡು ಗಾಡಿ ಹತ್ತಿ ಹೋಯ್ತಾ ಇರ್ತೀನಿ. ರೋಡ್ ಬಂದಿದ್ದೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲಾರ್ಗೂ. ಇಷ್ಟೊತ್ತು ಯಾರು ನೋಡಿ ಮನೋರಂಜನೆ ತಗೊಂಡಿದ್ದಾರ ಎಲ್ಲಾರ್ಗೂ ನನ್ ಕಡೆಯಿಂದ ಒಂದು ಧನ್ಯವಾದಗಳು.